ನಮಸ್ಕಾರ, ನಾನು ಗಂಡಸಿ ಸದಾನಂದ ಸ್ವಾಮಿ, ರಾಷ್ಟ್ರೀಯ ವಾಹನ ಚಾಲಕರ ಒಕ್ಕೂಟದ ಅಧ್ಯಕ್ಷ ಮಾತಾಡ್ತೀನಿ. ಏನು ಅಂತ ಈ ಒಂದು ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ಒಂದು ಏನು ಅಮೆಂಡ್ಮೆಂಟ್ ಮಾಡಿದರೆ, ಅವರ ಒಂದು ಹೇಳಿಕೆ, ಅವರ ಒಂದು ಅಮೆಂಡ್ಮೆಂಟ್ ಏನು ಮಾಡ್ತಾಯಿದ್ದಾರೆ, ಚಾಲಕರ ವಿರೋಧಿ, ಮಾಲೀಕನ ವಿರೋಧಿ, ಹಳದಿ ಬೋರ್ಡ್ ವಾಹನಗಳ ವಿರೋಧ, ಎಲ್ಲ ವಾಹನಗಳಿಗೂ ಏನು ತೊಂದರೆ ಕೊಟ್ಟು ಒಂದು ಮರಣ ಶಾಸನ ಬರೀತಿದ್ದಾರೆ, ಅವರ ವಿರುದ್ಧ ನಮ್ಮ ರಾಷ್ಟ್ರೀಯ ವಾಹನ ಚಾಲಕರ ಒಕ್ಕೂಟ ಅಪೋಸ್ ಮಾಡ್ತೀವಿ ನಾವು ಅವ್ರನ್ನ. ಈ ಅಮೆಂಡ್ಮೆಂಟನ್ನು ಕೂಡಲೇ ವಾಪಸ್ ತಗೋಬೇಕು ಅಂತ ಆಗ್ರಹಿಸ್ತೀವಿ. ಆದರೆ ಆ ಹೆಸರಿನಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಚಾಲಕರ ಮೇಲೆ ಏನು ದೌರ್ಜನ್ಯ ಆಗ್ತಾಯಿದೆ, ಆ ದೌರ್ಜನ್ಯನ ನಾವು ಖಂಡಿಸ್ತೀವಿ. ನಾನು ಒಂದು 4-5 ವೀಡಿಯೋ ತುಣುಕುಗಳು ನೋಡಿದೆ, ಚಾಲಕರನ್ನ ಅಟ್ಟಾಡಿಸ್ಕೊಂಡು ಹೊಡಿತಾ ಇರೋದು, ಚಪ್ಪಲಿ ಹಾರ ಹಾಕ್ತಾ ಇರೋದು, ಇದನ್ನು ಕೂಡಲೇ ನಿಲ್ಲಿಸಬೇಕು. ಯಾವುದೇ ಕಿಡಿಗೇಡಿಗಳಾಗಿರಲಿ, ಅವರು ಯಾರು ನಮ್ಮ ಚಾಲಕರ ಮೇಲೆ ಹಲ್ಲೆ ಮಾಡ್ತಾರೆ ನೋಡಿ, ನೀರು ಬರಬೇಕು, ಹಾಲು ಬರಬೇಕು, ತರಕಾರಿ ಬರಬೇಕು, ಮೆಡಿಸಿನ್ ಬರಬೇಕು, ಬೆಂಗಳೂರಿಗೆ ನಾವೆಲ್ಲ ಊಟ ತಿಂಡಿ ಮಾಡಬೇಕು ಅಂದರೆ ಆಹಾರ ಸಾಮಗ್ರಿಗಳು ಬರಬೇಕು. ಲಾರಿ ಮುಷ್ಕರ ಮಾಡಿ ಬೇಡ ಅಂತ ಹೇಳ್ತಾ ಇಲ್ಲ ನಾವು. ಆದರೆ ಆ ನೆಪದಲ್ಲಿ ಚಾಲಕರ ಮೇಲೆ ಮಾರಣಾಂತಿಕ ಹಲ್ಲೆ, ಬೇರೆ ಬೇರೆ ಕೆಟ್ಟ ಉದ್ದೇಶದಿಂದ ಕ್ರಮ ಕೈಗೊಳ್ಳುವ ಕೆಲಸ ಮಾಡಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಕಾನೂನು ಮಂತ್ರಿಗಳು ಮತ್ತು ಗೃಹ ಸಚಿವರು ಇದನ್ನು ಕೂಡಲೇ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀನಿ. ಬೀದಿಗಿಳಿದು ಹೋರಾಟ ಮಾಡುತ್ತಿರುವ ಎಲ್ಲ ನನ್ನ ಸ್ನೇಹಿತರಿಗೆ, ಹೋರಾಟಗಾರರಿಗೆ, ಪದಾಧಿಕಾರಿಗಳಿಗೆ, ಲಾರಿ ಚಾಲಕರಿಗೆ, ಮಾಲೀಕರಿಗೆ, ಅಧ್ಯಕ್ಷಗಳು ಎಲ್ಲೋ ಕೂತಿರ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ನೀವು ಕೆಲವು ಕಿಡಿಗೇಡಿಗಳ ಜೊತೆ ಸೇರಿ ಏನು ಚಾಲಕರ ಮೇಲೆ ಹಲ್ಲೆ ಮಾಡೋದಾಗಲಿ, ಬೇರೆ ಬೇರೆ ರೀತಿಯ ಕ್ರಮ ಕೈಗೊಳ್ಳೋದಾದ್ರು ಮಾಡಿದ್ರೆ ಕಾನೂನಿನ ವಿಚಾರದಲ್ಲಿ ಯಾರೂ ಕೂಡ ನಿಮ್ಮನ್ನು ಕ್ಷಮಿಸಲ್ಲ. ನಿಮ್ಮನೇಲಿ ಹೆಂಡತಿ ಮಕ್ಕಳಿರ್ತಾರೆ, ತಂದೆ ತಾಯಿರಿರ್ತಾರೆ, ಅವ್ರಿಗೆಲ್ಲ ನೀವು ಬಿಟ್ಟುಬಿಟ್ಟು ಜೈಲಿಗೆ ಹೋಗ್ಬೇಕಾ ಪರಿಸ್ಥಿತಿ ಬರುತ್ತೆ. ಕಾನೂನು ಯಾರೂ ಕೈಗೆತ್ಕೊಂಬೇಡಿ. ಕೇಂದ್ರ ಸರ್ಕಾರ ನನಗೂ ಬಂದಿರೋ ಮಾಹಿತಿ ಪ್ರಕಾರ ಈ ಅಮೆಂಡ್ಮೆಂಟನ್ನು ವಾಪಸ್ ತೊಗೊಳ್ತಾರೆ ಅಂತ, ಖಂಡಿತವಾಗ್ಲೂ ತೊಗೊಬೇಕು, ತೊಗೊಳ್ತಾರೆ ಅಂತ ಅನಿಸಿಕೆ ಇದೆ. ಒಳ್ಳೆಯದಾಗಲಿ.